ಹ್ಞೂ ಹ್ಞೂ
ಯಾವುದೇ ರಿಸ್ಕ್ ಇರಂಗಿಲ್ಲ. ಸುಮ್ಮನೆ ಕರೆಕ್ಟ್ ಕ್ವಾಲಿಟಿ ಕೊಟ್ಬಿಟ್ಟು ಅಂದ್ರೆ ಕರೆಕ್ಟ್ ನಮ್ಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಮಾಡ್ತಾರೆ.
ಹ್ಞೂ
Per tractor five five thousand five ಹಂಡ್ರೆಡಿಂದ six ತೌಸಂಡ್ವರೆಗೂ ಹೋಗ್ತದೆ.
ಹ್ಞೂ ಫೈವ್ ತೌಸಂಡ್ ಅಬೋವ್ ರೀ.
ಫೈವ್ ತೌಸಂಡ್ ಅಬೋವ್ ರೀ. ಹ್ಞೂ ಫೈವ್ ತೌಸಂಡ್ ಮೇಲೆ ಸಗಣಿದ ಒಂದೂವರೆ ಲಕ್ಷ ಬರ್ತದೆ.
ಸಗಣಿದ ಒಂದೂವರೆ ಲಕ್ಷ ಬರುತ್ತೆ.
ಹ್ಞೂ ಒಂದು ಒಂದು ಕೌ ಸಾಕ್ಬೇಕಂದ್ರೆ ಒಂದು ವರ್ಷಕ್ಕೆ ಒಂದು ಫಾರ್ಟಿ ತೌಸಂಡ್ ಖರ್ಚೈತಿ. ಟ್ರೀಟ್ಮೆಂಟ್ ಮಾಡೋಕೆ ಒಂದು ತ್ರೀ ಮಂತ್ಸ್ ಟು ಸಿಕ್ಸ್ ಮಂತ್ಸ್ವರೆಗೂ ಸ್ವಲ್ಪ ಕರುಗಳ್ನ ಭಾಳ ಕೇರ್ನಿಂದ ನೋಡ್ಕೋಬೇಕು.
ಇದು ಮಾರ್ಕೆಟಿಂಗ್ ಅಂದ್ರೆ ಬಂದರೆ ಯಾವ ಥರ ಮಾರ್ಕೆಟಿಂಗ್ ಮಾಡ್ಕೋಬೇಕಣ್ಣ?
ಮಾರ್ಕೆಟಿಂಗ್ ಅಂದ್ರೆ ನಾವು ಆಲ್ಮೋಸ್ಟ್ ನಾವು ಡೈರಿ ಕಳಿಸ್ತೀವಿ ರೀ. ಈಗ ನಾವು ಹೊರಗಡೆ ಸೇಲ್ ಮಾಡಕ್ಕೆ ಹೋದ್ರೆ ಒಂದು ಎರಡು ರೂಪಾಯಿ ಪ್ರಾಫಿಟ್ ಜಾಸ್ತಿ ಸಿಗತೈತಿ.
ಹಾಂ,
ಬಟ್ ಸ್ವಲ್ಪ ಅಷ್ಟು ಅಷ್ಟೇ ರಿಸ್ಕ್ ಇದೆ ರೀ ಮಾರ್ಕೆಟಿಂಗ್ ಸೇಲ್ ಮಾಡೋದು. ಯಾಕಂದ್ರೆ ವಿಲೇಜ್ ಏರಿಯಾದಾಗೆಲ್ಲ ಹಾಲು ತೊಗೊಳೋದು ಅವರ ಅವ್ರಿಗೆ ಏನು ಬೇಕೆಲ್ಲ ಅವರ ತೊಗೊಂತಿರ್ತಾರೆ. ಹಂಗಾಗಿ ವಿಲೇಜ್ ಏರಿಯಾದಾಗ ಸೇಲ್ ಮಾಡೋದು ಕಷ್ಟ.
ಹೌದು.
ಸಿಟಿ ಏರಿಯಾದಾಗ ಆದ್ರೆ ಸೇಲ್ ಮಾಡ್ಬೋದು ರೀ.
ಹ್ಞೂ
ಹೋಟೆಲ್ಸಿಗೆ ಅಲ್ಲಿ ಇಲ್ಲೇ ಸೇಲ್ ಮಾಡ್ಬೋದು, ಇಲ್ಲ ಸ್ವೀಟ್ ರೆಡಿ ಮಾಡ್ಬೋದು. ಬಟ್ ನಾವು ಏನು ಮಾಡ್ರಿ, ಇಲ್ಲೇ ಕೆ ಎಮ್ ಎಫಿಗೆ ಸೇಲ್ ಮಾಡ್ತೀವಿ.
ಕೇಳಬೇಕು ಸೇಲ್ ಮಾಡಿ.
ಅಲ್ಲಿಂದ ನಮ್ಗೆ ಪ್ರಾಫಿಟ್ ಕರೆಕ್ಟ್ ಇದೆ ರೀ. ಆಮೇಲೆ ಮಂತ್ಲಿ ಬಿಲ್ ಕರೆಕ್ಟ್ ಕೊಡ್ತಾರೆ. ಹಾಗಾಗಿ ಡೈರಿ ಕಳ್ಸೋದು ಬೆಟರ್ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಯಾವುದೇ ರಿಸ್ಕ್ ಇರಂಗಿಲ್ಲ. ಸುಮ್ಮನೆ ಕರೆಕ್ಟ್ ಕ್ವಾಲಿಟಿ ಕೊಟ್ಬಿಟ್ಟು ಅಂದ್ರೆ ಕರೆಕ್ಟ್ ನಮ್ಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಮಾಡ್ತಾರೆ.
ಹ್ಞೂ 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 ಈ ವಿಡಿಯೋ ನೋಡಿ ಆದಮೇಲೆ ನನಗೂ ಕರುಗಳು ಬೇಕು ಇಲ್ಲ ಹಸು ಬೇಕು ಅಂದರೆ ಏನು ರೇಟಲ್ಲಿ ಕೊಡ್ತೀರಣ್ಣ?
ಹಾಂ, ಹಸು ಬೇಕು. ನಾವು ಅದು ಸೈಜ್ ಅನಂತರ ಕ ಹಾಲು ಎಷ್ಟು ಕೊಡ್ತೈತೆ ಅನ್ನೋದ್ರ ಮೇಲೆ ಕೌ ಸೇಲ್ ಮಾಡ್ತೀವಿ.
ಹಾಂ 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 ಈಗ ಒಂದು ಐದು ಲೀಟ್ರ್ ಕೊಡುತ್ತಂದರೆ ಅದಕ್ಕೆ ಏನು ಕೊಡ್ತೀರಾ?
ಐದು ಲೀಟ್ರ್ ಅಂದ್ರೆ ಫಾರ್ಟಿ ಟು ಐದು ಲೀಟ್ರ್ ಹಿಂಡ್ಬೇಕಂದ್ರೆ ಒಂದು ಫಾರ್ಟಿ ಟು ಫಾರ್ಟಿ ಫೈವ್ ತೌಸಂಡ್ವರೆಗೂ ಹೋಗ್ತಾರೆ.
ಸೈಜ್ ಏನು ನಾನು ಮೆನ್ ನೋಡ್ಬೇಕಣ್ಣ ಅದರಲ್ಲಿ? ಹ್ಞೂ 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 ಹ್ಞೂ
ಎಂಟು ಎಂಟು ಲೀಟ್ರ್ ಹತ್ತು ಲೀಟ್ರ್ ಹಿಂಡವು ಸೆವೆಂಟಿ ಅಬೋವ್ ಆಗ್ತದೆ.
ಹಾಂ ಹಾಂ
ಆಮೇಲೆ ಏಜ್ಡ್ ರೀ ಚೊಚ್ಚಲ್ಗರುಗಳು ಆದ್ರೆ ಒಂದು ಸ್ವಲ್ಪ ಜಾಸ್ತಿ ಆಗ್ತದೆ ರೇಟು.
ಹ್ಞೂ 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 ಈಗ ಒಣ ಮೇವು ಅಂತ ಬಂದರೆ ಏನು ಕೊಟ್ಟರು ಬೆಟರ್ ಅಣ್ಣ?
ಹೈಬ್ರಿಡ್ ಜೋಳದ ಸೊಪ್ಪಿ ಕೊಟ್ಟರೆ ಬೆಟರ್.
ಹ್ಞೂ
ಜೋಳದ ಸೊಪ್ಪಿ ಬರ್ತೈತೆ ರೀ, ಬಿಳಿ ಜೋಳದ ಸೊಪ್ಪಿ ಅಂತೇಳಿ. ಅದು ಸ್ವಲ್ಪ ಪ್ರೋಟೀನ್ ಜಾ ಕ್ವಾಲಿಟಿ ಜಾಸ್ತಿ ಇರ್ತೈತೆ ಅದ್ರೊಳಗೆ. ಜೋಳದ ಸೊಪ್ಪಿ ಕೊಟ್ಟರೆ ಬೆಟ್ರ್. ಒಣ ಒಣ ಮೇವು ಆದ್ರೆ ಜೋಳದ ಸೊಪ್ಪಿ, ಅನಂತರ ಹೊಟ್ಟೆ ಮೇವು ಬರ್ತಾವೆ ರೀ, ಸೋಯಾಬೀನ್ ಹೊಟ್ಟು, ಶೇಂಗಾ ಹೊಟ್ಟು, ಆ ಟೈಪ್ ಬಂದು ಯೂಸ್ ಮಾ ಆಯಾ ಏರಿಯಾಕ್ಕೆ ಮೇಲೆ ಡಿಪೆಂಡ್ ಇರ್ತದೆ.
ಹಾಂ, ಆ ಏರಿಯಾದ ಮೇಲೆ ಡಿಪೆಂಡ್.
ನಮ್ಮ ಏರಿಯಾದಾಗ ಸೋಯಾಬೀನ್ ಹೊಟ್ಟು ಸಿಗ್ತೈತೆ ರೀ, ಜೋಳದ ಸೊಪ್ಪಿ ಸಿಗ್ತೈತಿ, ಗೊಂಜಾಳ ಸೊಪ್ಪಿ ಸಿಗ್ತೈತಿ.
ಹ್ಞೂ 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 ಹ್ಞೂ
ಆಮೇಲೆ ಈಗೆಲ್ಲ ಈಗ ಜಾಗ ಜಾಗ ಇಲ್ದಿರ ಹೈನುಗಾರಿಕೆ ಮಾಡ್ಬೋದು. ಯಾಕಂದ್ರೆ ಆ ಟೈಪ್ ಎಲ್ಲ ಹೊಸ ಹೊಸ ಮಾಡೋಕೆ ಬಂದವು.
ಹೌದೌದು.
ಈಗ ಎಲ್ಲರೂ ಸೈಲೇಜ್ ಯೂಸ್ ಮಾಡತ್ತಾರೆ, ಬಟ್ ನಾವು ಯೂಸ್ ಮಾಡತ್ತಿಲ್ಲ. ನಾವು ನೋಡಿದ್ದೇವೆ ರೀ. ಈಗ ಮೇವು ಒಣ ಮೇವು ಇಲ್ಲ ಅಂದ್ರೆ ಸೈಲೇಜ್ ಮೇಲೆ ಸೈಲೇಜ್ ಕೊಟ್ಟು ಮೇಂಟೈನ್ ಮಾಡ್ಬೋದು ಆಕಳುಗಳು.
ಹ್ಞೂ ಹ್ಞೂ
ನನಗೆ ಇರೋ ನಾಲೆಜ್ ಪ್ರಕಾರ ಸೈಲೇಜ್ ಯೂಸ್ ಮಾಡಿ ಆಕಳುಗಳು ಮೇಂಟೈನ್ ಮಾಡ್ಬೋದು.
ಹಾಂ ಹಾಂ
ಒಂದು ಒಂದು ಕೆ ಜಿ ಫುಡ್ ಕಡಿಮೆ ಕೊಟ್ಟರು ನಡೀತೈತೆ ಸೈಲೇಜ್ ಯೂಸ್ ಮಾಡಿ.
ಹ್ಞೂ ಹ್ಞೂ ಈಗ ಹೊಸ್ದಾಗಿ ಯಾರಾದರೂ ಈ ಡೈರಿ ಫಾರ್ಮಿಗೆ ಬರ್ಬೇಕಂದ್ರೆ ಅವ್ರಿಗೆ ಏನು ಒಂದು ಕಿವಿ ಮಾತು ಹೇಳ್ತೀರಣ್ಣ?
ಆಳ ಮೇಲೆ ಡಿಪೆಂಡೆಂಟ್ ಮಾಡಬೇಡ್ರಿ, ಓನಾಗಿ ಅವರ ನೀವೇ ಡಿಪೆಂಡೆಂಟ್ ಮಾಡಿ ನಾನು ಮಾಡ್ತೇನೆ ಅನ್ನೋ ಧೈರ್ಯ ಇದ್ರೆ ಅದಕ್ಕೆ ಕೈ ಹಾಕ್ಬೇಕು, ಇಲ್ಲಾಂದ್ರೆ ಬೇಡ ಅಂತ ನನ್ನ ವಿಚಾರ.
ಹಾಂ ಹಾಂ ಹಾಂ
ನಾ ಮಾಡ್ತೇನೆ ಅನ್ನೋ ಧೈರ್ಯ ಇರ್ಬೇಕು ಫಸ್ಟ್. ಹಾಂ, ಧೈರ್ಯ ಇರ್ಬೇಕು.
ಧೈರ್ಯ ಇರಬೇಕು.
ನಾ ಮಾಡ್ತೇನಪ್ಪ ಇವತ್ತು ಆಕಳುಗಳು ಏನೇ ಕಷ್ಟ ಬಂದರೂ ನಾ ಮುನ್ನುಗ್ಗಿ ಮಾಡ್ತೇನೆ ಅನ್ನೋ ಧೈರ್ಯ ಫಸ್ಟ್ ಅವ್ರ ಕಾನ್ಫಿಡೆನ್ಸ್ ಇರ್ಬೇಕು ರೀ. ಅದು ಆ ಕಾನ್ಫಿಡೆನ್ಸ್ ಇದ್ಮೇಲೆ ಮುಂದೆ ಏನಾರ ಮಾಡೋಕೆ ಚಾನ್ಸ್ ಐತಿ.
ಹ್ಞೂ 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 ಹ್ಞೂ
ಆಮೇಲೆ ದಲ್ಲಾಳಿಗಳನ್ನ ಬಿಟ್ಟು ನಾವು ಓನಾಗಿ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಇರೋರನ್ನ ಯಾರನ್ನ ಕರ್ಕೊಂಡಾರ ಹೋಗ್ಬೇಕು. ಅದ್ರ ಜೊತೆಗೆ ದಲ್ಲಾಳಿ ಬಿಟ್ಟು ಆಲ್ಮೋಸ್ಟ್ ಇವರ ಚೂಸ್ ಮಾಡ್ಕೋಬೇಕು ಆಕಳನ್ನ. ಕ್ವಾಲಿಟಿ ಏಜ್ ಎರಡನೇ ಸೂಲು ಅಥವಾ ಮೂರನೇ ಸೂಲು ಇರೋಂಥ ಆಕಳುಗಳನ್ನ ಚೂಸ್ ಮಾಡ್ಕೊ.
ನಾನು ಅದು ಹೌದು, ಎರಡನೇ ಸೂಲು ಮತ್ತು ಮೂರನೇ ಸೂಲು ಅಂತ ನಾನು ಹೆಂಗೆ ಕಂಡುಹಿಡಿಬೋದು?
ಹಲ್ಲು ನೋಡ್ಬೋದು, ಎರಡಲ್ಲ ನಾಲ್ಕಲ್ಲ ಆರಲ್ಲ ಅಂತೇಳಿ ಹಲ್ಲು ಇರ್ತದೆ, ಹಲ್ಲು ನೋಡ್ಕೊಂಡು ಗೊತ್ತಾಗ್ತದೆ ಅದು ಒಂದನೇ ಸೂಲು.
ಹಾಂ ಹಾಂ ಹಾಂ. ಎರಡಲ್ಲಿ ಬಂದರೆ ಅದೇನು? ಒಂದನೇ ಸೂಲು.
ಕೆಲವೊಂದು ಹಲ್ಲು ಮಾಡಿರಂಗಿಲ್ಲ, ಅದ ಚೊಚ್ಚಲು ಬೇರೆ.
ಹಾಂ ಹಾಂ ಹಾಂ.
ಎರಡಲ್ಲಿ ಇತ್ತಂದ್ರೆ ಆಲ್ಮೋಸ್ಟ್ ಒಂದನೇ ಸೂಲು, ನಾಲ್ಕಲ್ಲಿ ಇತ್ತಂದ್ರೆ ಎರಡನೇ ಸೂಲು, ಈ ಟೈಪ್ ಗೊತ್ತಾಗ್ಬಿಡ್ತೈತೆ ನೋಡಿದ ತಕ್ಷಣ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಒಂದು ಸೂಲಿಂದ ಒಂದು ಸೂಲಿಗೆ ಹಲ್ಲುಗಳು ಜಾಸ್ತಿ ಆಕ್ಕಂತ ಹೋಗುತ್ತೆ.
ಹಾಲು ಹಾಂ ಹಲ್ಲುಗಳು ಜಾಸ್ತಿ ಆಗ್ತಾವೆ, ಹಾಲು ಇನ್ಕ್ರೀಸ್ ಆಗ್ತವೆ.
ಹ್ಞೂ ಹ್ಞೂ
ಒಂದನೇ ಸೂಲಿಗೆ ಸ್ವಲ್ಪ ಹಾಲು ಕಡಿಮೆ ಬರ್ತೈತೆ ರೀ. ಒಂದನೇ ಸೂಲಿನಿಂದ ಎರಡನೇ ಸೂಲಿಗೆ ಮತ್ತು ನಾವು up to four to five ಸೂಲ್ವರೆಗೂ ಹಾಲು ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಫೈ ಐದನೇ ಸೂಲಿನಿಂದ ಮತ್ತೆ ರಿಟರ್ನ್ ಕಡಿಮೆ ಆಕಂತ ಬರ್ತದೆ.
ಹ್ಞೂ ಹ್ಞೂ.
ಎರಡನೇ ಸೂಲು ಅಥವಾ ಮೂರನೇ ಸೂಲು ಚೂಸ್ ಮಾಡ್ಕೊಳೋದು ಬೆಟರ್.
ಈಗ ಒಂದು ಸೆಡ್ ಎಲ್ಲ ರೆಡಿ ಆಗಿರುತ್ತೆ, ಎಲ್ಲ ಆಗಿರುತ್ತೆ. ನಾನು ದನಗಳನ್ನೆಲ್ಲ ತಂದು ಸಾಕಿರ್ತೀನಿ.
ಹ್ಞೂ
ನನ್ನ ಮೂಲಭೂತ ಸೌಕರ್ಯ ಅನ್ನೋದು ಏನು ಇರ್ಬೇಕು ನಾನು ಮೇನ್ ಆಗಿ?
ನೀರು ಬೇಕು, ನೀರು ಬೇಕು.
ಹ್ಞೂ
ಆಮೇಲೆ ಫುಡ್ ಫುಡ್ ಬೇಕು, ಆಕಳುಗಳು ಇರೋ ಫುಡ್, ಮೇವು ಬೇಕು.
ಹ್ಞೂ ಹ್ಞೂ.
ಹ್ಞೂ ಕರೆಂಟ್ ಸಪ್ಲೈ ಬೇಕು ರೀ.
ನೀರು ಯಾವ್ಯಾವ ಟೈಮಿಗೆ ಹ್ಞೂ ಹ್ಞೂ ನೀರು ಯಾವ್ಯಾವ ಟೈಮಿಗೆ ಎಷ್ಟೆಷ್ಟು ಲೀಟ್ರು ಒಂದೊಂದು ಹಸು ತಗೋಬೋದು?
ನೀರು ಅದು ಎರಡು ಟೂ ಟೈಮ್ಸ್ ಕುಡಿತೇವೆ ರೀ ಕೌಸ್ ಆಲ್ಮೋಸ್ಟ್. ಬೇಸಿಗೆ ಇದ್ರೆ ಒನ್ ಟೈಮ್ ಜಾಸ್ತಿ ಕುಡಿತೇವೆ ರೀ, ಮಳೆಗಾಲ ಇದ್ದರೆ ಎರಡು ಟೂ ಟೈಮ್ಸ್ ಕುಡಿತೇವೆ.
ಹ್ಞೂ ಹ್ಞೂ.
ಹಾಂ
ಇದರಿಂದ ಬಂದು ಸೆಗಣಿ ಯಾವ ಥರ ಮಾಡ್ತಾರೆ? ಏನು ಯಾರಿಗಾದ್ರೂ ಬೇರೆಯವ್ರಿಗೆ ಏನಾದ್ರು ಸೇಲ್ ಮಾಡ್ತೀರಾ ಅಥವಾ ಏನಾದರೂ ಇದ್ರಿ ಸೆಗಣಿ ಸೇಲ್ ಮಾಡ್ತೀರಿ?
ಏನು ರೀ ಮಿಲ್ಕ್ ರೀ ಏನು ಕೌಸ್ ಅದು? ಹಾಂ, ಸಗಣಿ ಸೇಲ್ ಮಾಡ್ತೇವೆ ಸೇಲ್ ಮಾಡ್ತೇವೆ.
ಹಾಂ ಹಾಂ. ಪರ್ ಟ್ಯಾಕ್ಟರ್ ಏನೈತೆ ರೀ?
ಅಂದ್ರೆ ನಾವು ನಮಗೆ ಹೊಲಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳ್ದಿದ್ದು ಸೇಲ್ ಮಾಡ್ತೇವೆ.
ಹ್ಞೂ ಹ್ಞೂ
ಪರ್ ಟ್ಯಾಕ್ಟರ್ ಸೆ ಫೈವ್ ಫೈವ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸಿಕ್ಸ್ ತೌಸಂಡ್ವರೆಗೂ ಹೋಗ್ತದೆ.
ಹ್ಞೂ.
Five thousand above ಹ್ಞೂ ಫೈವ್ ತೌಸಂಡ್ ಮ್ಯಾಗ ಮ್ಯಾಕ್ಸಿಮಮ್.
five thousand above ರೀ. ಹ್ಞೂ ಹ್ಞೂ. ನನಗೇನು ಒಂದು ಹಸುವಿಂದ ಒಂದು ವರ್ಷಕ್ಕೆ ನನಗೆ ಎಷ್ಟು ಸಗಣಿ ಬರ್ಬೋದು, ಅಥವಾ ಒಂದು ಸೆಡ್ ನಾನು ಒಂದು
ಹ್ಞೂ ಈಗ ನಮ್ದು ಟ್ವೆಂಟಿ ಕೌಸ್ ಇದಾವಲ್ಲ ರೀ, ನಮ್ದು ಅರೌಂಡ್ ತರ್ಟಿ ಟ್ರಿಪ್ ಆಗ್ತೈತೆ ರೀ.
ಹಾಂ ರೀ,
ಒನ್ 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 ಇಯರಿಗೆ ಒನ್ ಇಯರಿಗೆ ಹಾಂ ತರ್ಟಿ ಟ್ರಿಪ್ ಆಗ್ತೈತೆ ನಮ್ಮ ಕೌಸ್ಗೆಲ್ಲ ತರ್ಟಿ ಟ್ರಿಪ್ ಆಗ್ತೈತೆ.
ಒಂದು ಮೂವತ್ತು ಟ್ರಿಪ್ ಆಗುತ್ತೆ ಇಯರ್ಗೆ. ಹ್ಞೂ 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 ಹ್ಞೂ. ಇಲ್ಲಿಗೆ ನಾಕ ಐದುನೂರ ಹದಿನೈದು ಅಂದರೆ ಒಂದು ಒಂದೂವರೆ ಲಕ್ಷ ಇಲ್ಲಿಗೆ ಆಯ್ತು ಇದು.
ಒಂದು ಟೆನ್ ಟ್ರಿಪ್ ಇಟ್ಕೊಂಡು ಟ್ವೆಂಟಿ ಟು ಟ್ವೆಂಟಿ ಹಾಂ ಹಾಂ ಸಗಣಿದು ಬರ್ತೈತೆ ರೀ. ಹ್ಞೂ
ಹ್ಞೂ ಹ್ಞೂ ಹ್ಞೂ. ಒಂದೂವರೆ ಲಕ್ಷ ಪ್ಲಸ್ ಅದೊಂದು ಅರವತ್ತು ಸಾವಿರ ಅಂದರೆ ಒಂದು ಎರಡು ಲಕ್ಷ ಪ್ರಾಫಿಟ್ ಇದ್ದಂಗೆ ನಮ್ಮದು.
ಹ್ಞೂ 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 ಎರಡರಿಂದ ಮೂರು ಲಕ್ಷ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಅಲ್ಲ ಜಾಸ್ತಿ ಬರ್ತೈತೆ ರೀ, ಸಗಣಿದ ಒಂದೂವರೆ ಲಕ್ಷ ಬರ್ತೈತೆ.
ಸಗಣಿದ ಒಂದೂವರೆ ಲಕ್ಷ ಬರುತ್ತೆ.
ಹ್ಞೂ ಅದು
ಓವರಾಲ್ ಆಗಿ ನನಗೆ ಒಂದು ಹಸುವಿಂದ ಬರ್ತಕ್ಕಂಥ ಖರ್ಚು ಎಷ್ಟಣ್ಣ?
ಖರ್ಚು ರೀ.
ಖರ್ಚು ಮತ್ತು ಪ್ಲಸ್ ಲಾಭ.
ಹ್ಞೂ ಹ್ಞೂ ಖರ್ಚಂದ್ರೆ ಅದು ಹಾಲು ಮೇಲೆ ಡಿಪೆಂಡ್ ಆಗ್ತೈತಲ್ಲ ರೀ. ಒನ್ ಮಂತ್ ಒಂದು ಕೌಸಿಗೆ ಮಂತ್ಲಿ ಒಂದು ಫೋರ್ ತೌಸಂಡ್ ಖರ್ಚು ಬರ್ತೈತೆ.
ಹ್ಞೂ. ಈ ಫೋರ್ ತೌಸಂಡಲ್ಲಿ ಏನೇನು ನಾನು ಹಾಂ
ಫುಡ್ಡು ಮೇವು ಮನೆಯಿಂದ ಇದ್ದರೆ ಖರ್ಚು ಕಡಿಮೆ ಆಗ್ತೈತೆ ರೀ. ಒಂದು ಸ್ವಲ್ಪ ನಾವು ಬೆಳ್ಕೊಂಡ್ರೆ ಖರ್ಚು ಕಡಿಮೆ ಆಗ್ತದೆ ರೀ.
ಹಾಂ
ಜೋಳ ಗೊಂಜಾಳ ಎಲ್ಲ ನಮ್ಮ ಹೊಲದ ಬಂದ್ರೆ ಮಾರ್ಕೆಟ್ನಿಂದ ತೊಗೊಂಬರೋದ್ಕಿಂತ ನಾವು ಬೆಳ್ಕೊಂಡ್ರೆ ಒಂದು ಸ್ವಲ್ಪ ಖರ್ಚು ಕಡಿಮೆ ಆಗ್ತೈತೆ.
ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಗಾಗಿ ಒಂದು ಮಂತ್ಲಿ ಹನ್ನೆರಡು ಒಂದು ಒಂದು ಕೌ ಸಾಕ್ಬೇಕಂದ್ರೆ ಒಂದು ವರ್ಷಕ್ಕೆ ಒಂದು ಫಾರ್ಟಿ ತೌಸಂಡ್ ಖರ್ಚು ಐತಿ.
ಒಂದು ಕೌ ಸಾಕ್ಬೇಕಂದ್ರೆ ಒಂದು ನಲ್ವತ್ತು ಸಾವಿರ ಖರ್ಚು, ಅದರಿಂದ ಒಂದು ಅರವತ್ತು ಸಾವಿರ ಪ್ರಾಫಿಟ್ ಇರುತ್ತೆ.
ಹ್ಞೂ ನಲ್ವತ್ತು ಸಾವಿರ ಖರ್ಚು ಪರ್ ಹಾಂ ಒನ್ ಲ್ಯಾಕ್ ಉಳಿಸ್ಬೋದು.
ಹ್ಞೂ ಹ್ಞೂ ಹ್ಞೂ. ಈ ಒಂದು ಸರಿ ಕಟ್ಕೊಂಡಾಗಿ ಕರು ಹಾಕಿದ್ಮೇಲೆ ಎಷ್ಟು ದಿನಗಳವರೆಗೆ ಹಾಲು ಕೊಡುತ್ತಣ್ಣ?
ನೈನ್ ಮಂತ್ಸ್ವರೆಗೂ ಕೊಡ್ತೈತಿ. ಹ್ಞೂ ಇವತ್ತು ಇಳಿತಂದ್ರೆ ತ್ರೀ ಮಂತ್ಸ್ಗೆ ಪೀರಿಯಡ್ ಇದು ಹೀಟಿ ಬರ್ತೈತೆ ರೀ, ಅವಾಗ ಟೂಬ್ ಹಾಕಿಸ್ತೇವೆ.
ನೈನ್ ಮಂತ್ಸ್ವರೆಗೂ ಕೊಡುತ್ತಣ್ಣ. ಹ್ಞೂ ಹ್ಞೂ ಹ್ಞೂ
ಮತ್ತು ನೈನ್ ಮಂತ್ಸಿಗೆ ಇಳಿತೈತಿ.
ಆಲ್ಮೋಸ್ಟ್ ಟ್ವೆಲ್ ಇಯರ್ ಕಂಟಿನ್ಯೂ ಐತ್ರಿ.
ಕಂಟಿನ್ಯೂ ಅಣ್ಣ.
ಟೂ ಮಂತ್ಸ್ ಡ್ರೈ ಫೀಡ್ ಬಿಡ್ತೀವಿ.
ಹ್ಞೂ ಹ್ಞೂ
ಸೆವೆನ್ ಮಂತ್ಸ್ ಪ್ರೆಗ್ನೆನ್ಸಿ ಆದಮೇಲೆ ಎರಡು ಎರಡು ಮಂತ್ ಡ್ರೈ ಫೀಡ್ ಬಿಡ್ತೀವಿ.
ಓಕೆ, ನೆಕ್ಸ್ಟ್ ಅವರು ಆಕಳದೊಂದು ಮೇಂಟೆನೆನ್ಸ್ ಹೇಳಿದ್ರಿ.
ಹ್ಞೂ
ಈ ಕರುಗಳು ಇರ್ತವೆ, ಕರುಗಳನ್ನ ನಾನು ಯಾವ ಥರ ನಾನು ಮೇಂಟೈನ್ ಮಾಡಬೇಕು, ಯಾವ ಥರ ಕ್ರಮಗಳನ್ನು ಕೈಗೊಳ್ಬೇಕಣ್ಣ? ಈಗ ಅವಕ್ಕೂ ಹುಷಾರು ತಪ್ಪೋದು ತುಂಬ ಜಾಸ್ತಿ ಇರುತ್ತೆ, ನಾನು ಯಾವ ಥರ ಕ್ರಮಗಳನ್ನು ಕೈಗೊಳ್ಬೇಕಣ್ಣ ಅದರಲ್ಲಿ?
ಹ್ಞೂ ಹೌದು ಹೌದು ಹೌದು. ಕರುಗಳಿಗೆ ಗಿಣ್ಣದ ಹಾಲು ಕರೆಕ್ಟ್ ಬಿಡ್ಬೇಕು ರೀ ಫಸ್ಟಿಗೆ. ಗಿಣ್ಣದ ಹಾಲನ್ನು ಇಳ್ದಿರ್ತಾವಲ್ಲ ಅವಾಗಿಂದ ಒನ್ ವೀಕ್ವರೆಗೂ ಕರೆಕ್ಟ್ ಗಿಣ್ಣದ ಹಾಲು ಬೇಕು. ಆಮೇಲೆ ಸ್ಟಾರ್ಟಿಂಗ್ ಸ್ವಲ್ಪ ಕಾಲು ಬಾವು ಬರ್ತಾವೆ ರೀ ಅವಕ್ಕೆ. ಕಾಲು ಬಾವು ನೋಡ್ಕೊಂತ ಇದ್ದು ಸ್ವಲ್ಪ ಟಾಪಿಕ್ ಸ್ಪ್ರೇ ಅಥವಾ ಲೋಡ್ ಸರ ಆ ಟೈಪ್ ಅವಕ್ಕೆ ನಾವು ಮನೆ ಒಳಗೆ ಟ್ರೀಟ್ಮೆಂಟ್ ಕೊಡ್ಬೇಕು. ಕಾಲು ಬಾವು ಬರೋದು ಭಾಳ ಇಳಿದು ಒಂದು ಫಿಫ್ಟೀನ್ ಡೇಸ್ವರೆಗೂ ಸ್ವಲ್ಪ ಕಾಲು ಬಾವು ಬರ್ತದೆ.
ಹ್ಞೂ ಹ್ಞೂ
ಅಂದ್ರೆ ಕಂಕ್ರೀಟ್ ಒಳಗೆ ಇರ್ತೈತಲ್ಲ, ಮೆತ್ತ ಬೀಳೋದು ಏಳೋದು ಮಾಡೋದಕ್ಕೆ ಕಾಲು ಬಾವು ಬಂದು ಅಲ್ಲೇ ಅದೇ ಮತ್ತೆ ಹುಳ ಸ್ಟಾರ್ಟ್ ಆಗ್ಬಿಡೋದು. ಅದನ್ನು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡೋದು ನೋಡ್ಕೊಂತ ಟ್ರೀಟ್ಮೆಂಟ್ ಮಾಡ್ಬೇಕು.
ಹ್ಞೂ ಹ್ಞೂ
ಒಂದು ತ್ರೀ ಮಂತ್ಸ್ ಟು ಸಿಕ್ಸ್ ಮಂತ್ಸ್ವರೆಗೂ ಸ್ವಲ್ಪ ಕರ್ಕೊಂಡು ಭಾಳ ಕೇರ್ನಿಂದ ನೋಡ್ಕೋಬೇಕು. ಮತ್ತು ಅಬೋವ್ ಸಿಕ್ಸ್ ಮಂತ್ಸ್ ಆದಮೇಲೆ ಕರೆಕ್ಟ್ ಒಂದು ಸ್ಟೇಬಲ್ ಇರ್ತಾವೆ ರೀ, ಹಾಗಾಗಿ ಮೇಂಟೈನ್ ಮಾಡ್ಬೋದು.
ಹ್ಞೂ ಹ್ಞೂ
ಒಂದು two two and two and half ಮಂತ್ಸ್ವರೆಗೂ ಮಿಲ್ಕನ್ನು ಸರಿಯಾಗಿ ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಒನ್ ಟೈಮ್ಗೆ two and two half litre ಬೇಕೇ ಬೇಕು ಕರುಗಳಿಗೆ.
ಹ್ಞೂ ಹ್ಞೂ ಕರುಗಳಣ್ಣ.
ಆಮೇಲೆ ಹಾಲು ಕುಡೋದು ಬಿಟ್ಟ ಮೇಲೆ ಫುಡ್ ಕೊಡೋಕೆ ಸ್ಟಾರ್ಟ್ ಮಾಡೋದು.
ಹ್ಞೂ ಹ್ಞೂ
ಒಂದು ಟೂ ಮಂತಿಗೆ ಫುಡ್ ಕೊಡೋಕೆ ಸ್ಟಾರ್ಟ್ ಮಾಡೋದು. ಒಂದು ಅರ್ಧ ಕೆ ಜಿ ಹಿಂಗೆ ಕೊಡೋಕೆ ಸ್ಟಾರ್ಟ್ ಮಾಡೋದು ಫುಡ್.
ಹ್ಞೂ
ಫುಡ್ ಕೊಟ್ಟು ಸರಿಯಾಗಿ ಫುಡ್ ಕೊಟ್ವಿ ಅಂದ್ರೆ ಒನ್ ಆ್ಯಂಡ್ ಹಾಫ್ ಇಯರ್ ಇಯರಿಗೆ ಅವಕ್ಕೆ ಮತ್ತೆ ಹೊಳ್ಳಿ ಹೀಟಿಗೆ ಬರ್ತಾರೆ, ಕಟ್ಕೊಳಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಈ ಆಕಳದಲ್ಲಿ ನಾನು ರೋಗ ಲಕ್ಷಣ ಯಾವ ಥರ ಕಂಡುಹಿಡಿಬೇಕಣ್ಣ? ಕೆಚ್ಚಲು ಬಾವದು ಹೇಳಿದ್ರಿ, ಈಗ ಹುಷಾರಿಲ್ದಾಗ ಆಗಿರ್ಬೋದು ಅಥವಾ ಬೇರೆ ಥರ.
ಹ್ಞೂ ಅದು ಮೇವು ತಿನ್ನೋ ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಗೊತ್ತಾಗ್ಬಿಟ್ಟು ಮೇವು ತಿನ್ನೋದು ಬಿಟ್ಬಿಡ್ತದೆ.
ಹ್ಞೂ
ಮೇವು ತಿನ್ನೋದು ಬಿಡೋದು ಅಥವಾ ಸಗಣಿಯನ್ನು ಸ್ವಲ್ಪ ಲೂಸ್ ಮೋಷನ್ ಆಗೋದು, ಆಮೇಲೆ ನೀರು ಕುಡಿಯೋದು ಕಡೆ ಪ್ರಮಾಣ ಕಡಿಮೆ ಮಾಡೋದು, ಅದ್ರ ಮೇಲೆ ಕಂಡುಹಿಡಿಬೋದು.
ಹ್ಞೂ ಹ್ಞೂ
ಡೈಲಿ ಇರೋ ಆಕಳುಗಳು ಇವತ್ತು ಆರಾಮಿಲ್ಲದ ಆಕಳುಗಳು ಸ್ವಲ್ಪ ಚೇಂಜಸ್ ಇರ್ತದೆ, ಗೊತ್ತಾಗ್ಬಿಡ್ತೈತೆ ರೀ ಅದು.
ಹ್ಞೂ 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 ಹ್ಞೂ
ಆ ಡೈಲಿ ಅಲ್ಲಿ ಬರ್ಕಂತ ಇದ್ದವ್ ಮನುಷ್ಯಾಗ ಗೊತ್ತಾಗ್ತೈತೆ. ಅದು ಆಳ ಮೇಲೆ ಮೇಂಟೈನ್ ಮಾಡಿದ್ರೆ ಗೊತ್ತಾಗಲ್ಲ.
ಹಾಂ ಹಾಂ
ಆಕಳ ಮಾಡ್ದವಂಗೆ ಡೈಲಿ ಆಕಳ ನೋಡಿ ಬಿಟ್ರೆ ಗೊತ್ತಾಗತ್ತೆ ಇವತ್ತು ನಮ್ಮ ಆಕಳ ಹೆಲ್ದಿ ಐತೋ ಏನಿಲ್ಲ ಅನ್ನೋದು. ಆ ಮೇವು ತಿನ್ನೋದ್ರ ಮೇಲೆ ಡಿಪೆಂಡ್ ಗೊತ್ತಾಗ್ಬಿಡುತ್ತೆ. ಮೇವು ತಿನ್ನೋದ್ರ ಕಡಿಮೆ ಮಾಡಿರ್ತೈತೆ ರೀ, ವಾಟರ್ ಕುಡಿಯೋದ್ರ ಕಡಿಮೆ ಮಾಡಿರ್ತೈತೆ, ಆಲ್ಮೋಸ್ಟ್ ಇಲ್ಲ ಸಗಣಿ ಒಳಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಆ ಮೂರೊಳಗೆ ನೋಡಿ ನಾವು ಕಂಡುಹಿಡಿಬೋದು ನಮ್ಮ ಆಕಳ ಆರಾಮ ಐತೆ ಏನಿಲ್ಲ ಅಂತ.
ಹ್ಞೂ ಹ್ಞೂ
ಕೆಚ್ಚಲು ಬಾವು ಅಂದ್ರೆ ಸ್ವಲ್ಪ ಕೆಚ್ಚಲು ಅಂದ್ರೆ ಏರ್ಪೇರ್ ಆಗಿರ್ತೈತಿ, ಗೊತ್ತಾಗ್ತೈತಿ.
ಅದೇ ವೇರಿಯೇಷನ್ ಇರುತ್ತೆ. ಹಾಂ.
ಆನಂತರ ಇನ್ನೂ ಒಂದು ರೀ ಕೆಚ್ಚಲು ಬಾವು ಏನು ಬಾವು ಇಲ್ಲದೆ ಇರೋ ಏನು ಹೊರಗಡೆ ಕಾಣಿಸ್ಲಿಲ್ಲ ಅಂದ್ರೆ ಕೆಚ್ಚಲು ಬಾವು ಬರೋಂಥ ಚಾನ್ಸಸ್ ಐತಿ.
ಓ, ಹಂಗೂ ಬರುತ್ತಣ್ಣ?
ಹಾಂ, ಅದನ್ನು ಹಾಲೊಳಗೆ ಸ್ವಲ್ಪ ಕುಡಿದು ನೋಡಿದ್ರೆ ಗೊತ್ತಾಗ್ತದೆ.
ಹ್ಞೂ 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 ಹ್ಞೂ
ಸ್ವಲ್ಪ ಸಾಲ್ಟ್ ಟೈಪ್ ಬರ್ತೈತಿ, ಉಪ್ಪು ಉಪ್ಪು ಬರ್ತೈತೆ ಹಾಲು.
ಹ್ಞೂ ಓಕೆ ಓಕೆ ಓಕೆ.
ಹಾಂ, ಅವಾಗ ಕಂಡು ಹಿಡಿಬೋದು.
ಹ್ಞೂ
ಅಂದ್ರೆ ಬಾವು ಇಲ್ಲದೆ ಇರೋ ಟೈಪುನು ಕೆಚ್ಚಲು ಬಾವು ಬರೋಂಥ ಚಾನ್ಸಸ್ ಐತಿ.
ಹ್ಞೂ ಹ್ಞೂ ಹ್ಞೂ
ಅವಾಗನ ಈಗ ಹೊಸದಾಗಿ ಸ್ಪ್ರೇಗಳು ಬಂದವೆ, ಅದನ್ನು ಯೂಸ್ ಮಾಡ್ಬೋದು.
ಹ್ಞೂ
ಲೌಡ್ ಸರ ಇಲ್ಲ ಅಂದ್ರೆ ಸ್ಪ್ರೇಗಳು ಬಂದವು, ಕೆಚ್ಚಲು ಬಾವು ಹೊಡೆಂಥ ಸ್ಪ್ರೇ ಬಂದವು.
ಹ್ಞೂ ಹ್ಞೂ ಈ ಲಸಿಕೆ ಅಂತ ಬಂದರೆ ಏನೇನು ಲಸಿಕೆಗಳು ಕೊಟ್ಟು ಹೋಗ್ಬೇಕಣ್ಣ?
ಕಾಲ್ಬಾಯಿ ಬಾಯಿ ಬಾಯಿನೇ ರೋಗ ಅಂತ ಲಸಿಕೆ ಕೊಟ್ಟೇವಿ.
ಹಾಂ
ಆಮೇಲೆ ಲಂಪಿ ಸ್ಕಿನ್ ಡಿಸೀಸ್ ಏನು ಬಂದಿತ್ತಲ್ಲ ರೀ ಒಂದು ಟೂ ಟಿ ಟೂ ಇಯರ್ಸ್ ಮುಂಚೆ, ಅದು ಗೌರ್ಮೆಂಟಿಂದನ ಲಸಿಕೆ ಬರ್ತಾವೆ, ಅವ್ನು ಕೊಡ್ತೀವಿ.
ಹ್ಞೂ ಹ್ಞೂ
ಕಾಲ್ಬಾಯಿ ಬಾಯಿ ಬಾಯಿನ ಬರೋಂಥ ಲಸಿಕೆ ಕೊಡಿಸ್ತೀವಿ. ಅದ್ರ ಜೊತೆ ಇದು ಲಂಪಿ ಸ್ಕಿನ್ ಡಿಸೀಸ್.
ಹ್ಞೂ
ಆಮೇಲೆ ಕರುಗಳಿಗೆ ಇದು ಕಾಲು ಬಾವು ಬರ್ತೈತೆ ಅನ್ನಲ್ಲ, ಅದಕ್ಕೂ ಟ್ರೀಟ್ಮೆಂಟ್, ಅದಕ್ಕೂ ಲಸಿಕೆ ಕೊಡತ್ತಾರ. ಬಿಫೋರ್ ಇರೋಂಥ ಅವಕ್ಕೂ ಕೊಡಿಸ್ಬೇಕು. ಅದೇನು ರೀ ಸಿಕ್ಸ್ ಮ ಏಯ್ಟ್ ಮಂತ್ಸ್ ಅಬೋವ್ ಇರೋಂಥ ಕರುಗಳಿಗೆ ಕೊಡ್ತಾರೆ ಅವ್ರು. ಏಯ್ಟ್ ಮಂತ್ಸ್ ಬಿಫೋರ್ ಇರೋಂಥ ಹಾಕಕ್ಕೆ ಬರಲ್ಲ.
ಹ್ಞೂ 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 ಈಗ ಯಾರಾದರೂ ಅಕಸ್ಮಾತ್ ಈ ವಿಡಿಯೋ ನೋಡಿ ನನಗೂ ಕರು ಬೇಕು ಅಂತಂದರೆ ಕೊಡ್ತೀರಿ?
ಹ್ಞೂ ಕರುಗಳು ಫ್ರೆಂಡ್ಲಿ ಆಗಿ ಇದ್ದವರಿಗೆ ಕರುಗಳು ಕೊಡ್ತೀವಿ ರೀ, ಆಕಳುಗಳು ಕೊಡ್ತೀವಿ ರೀ, ಕರುಗಳು ನಾವು ಇಟ್ಕೊತೀವಿ.
ಕರುಗಳು ಕೊಡ್ತೀರಣ್ಣ? ಹ್ಞೂ ಹ್ಞೂ. ಈ ಕರುಗಳ ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ? ಎಷ್ಟು ವರ್ಷಕ್ಕೆ ಕರು ಕಟ್ಕೊಳ್ಳುತ್ತೆ?
ನೀಟಾಗಿ ಮೇಂಟೈನ್ ಮಾಡಿದ್ರೆ ಒಂದು ಒನ್ ಆ್ಯಂಡ್ ಹಾಫ್ ಆನ್ ಇಯರಿಗೆ ಕಟ್ಕೊ ಕಟ್ಕೊಳ್ತಾವೆ ಬ್ರೀಡ್ ಮೇಲೆ.
ಒಂದು ಒಂದೂವರೆ ಎರಡು ವರ್ಷಕ್ಕೆ ಕಟ್ಕೊಬಿಡುತ್ತೆ.
ಹಾಂ, ಒಂದೂವರೆ ಎರಡು ವರ್ಷಕ್ಕೆ ಕಟ್ಕೊಂತಾವೆ, ಒಂದೂವರೆ ವರ್ಷಕ್ಕೆ ಕಟ್ತಾರೆ ನೀಟಾಗಿ ಮೇಂಟೈನ್ ಮಾಡಿದ್ರೆ.
ಒಂದೂವರೆ ವರ್ಷ ನೀಟಾಗಿ ಮೇಂಟೈನ್ ಮಾಡಿದ್ರೆ.
ಹಾಂ, ಸ್ವಲ್ಪ ಯಾಕಂದ್ರೆ ಈಗ ನಮ್ಮ ಭಾಳ ಆಕಳುಗಳು ಮೇನ್ ಮೇಂಟೈನ್ ಮಾಡ್ತಿರ್ತಾವಲ್ಲ, ಸ್ವಲ್ಪ ಕಷ್ಟ ಅನಿಸ್ತದೆ ರೀ ಮೇಂಟೆನೆನ್ಸ್ ಅಷ್ಟಕ್ಕೂ.
ಹ್ಞೂ
ಒಂದೂವರೆಯಿಂದ ಎರಡೂವರೆ ಎರಡು ವರ್ಷಕ್ಕೆ ಕಟ್ಕೊಂತಾವೆ.
ಹ್ಞೂ
ಕರುಗಳು ನೀಟಾಗಿ ಮೇಂಟೈನ್ ಮಾಡಿದ್ರೆ ಆಕಳ ಥರದ ಕ ಪ್ರಾಬ್ಲಮ್ ಕಡಿಮೆ ಆಗ್ತದೆ ರೀ.
ಹ್ಞೂ ಅದೇ ಅದೇ.
ನಮ್ಗೆ ನಮ್ಮ ಕರುಗಳು ಬಂದ್ಬಿಡ್ತಾವೆ. ನಮ್ಮ ಒಂದು ಮೂರರಿಂದ ನಾಲ್ಕು ಕರುಗಳು ಬಂದವ್ರಿ ಈಗ ಈ ಇಯರ್.
ಹಾಂ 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 ಹಾಂ
ಮುಂಚೆ ಎಲ್ಲ ಹೋರಿ ಕರುಗಳು ಹಾಕಿದ್ವು, ಈಗೆಲ್ಲ ಆಕಳ ಕರುಗಳು ಹಾಕಾಕತ್ತಾವ್ರಿ.
ಹಾಂ ಹಾಂ.
ಹ್ಞೂ
ಯಾರಾದರೂ ಈ ವಿಡಿಯೋ ನೋಡಿ ನಿಮಗೆ ಈ ಡೈರಿ ಫಾರ್ಮ್ ಬಗ್ಗೆ ಏನೋ ಡೀಟೇಲ್ಸ್ ಕೇಳಿದ್ರೆ ಅವ್ರಿಗೆ ಡೀಟೇಲ್ಸ್ ಹೇಳ್ರಿ ಅಣ್ಣ.
ಹಾಂ ಹಾಂ ಹೇಳ್ತೇವೆ ಹೇಳ್ತೇವೆ ಏ ಹೇಳ್ತೇವೆ ರೀ.
ಏನೆಲ್ಲ ಸವಾಲುಗಳು ಬರ್ಬೋದು, ಆ ಸವಾಲುಗಳನ್ನ ಯಾವ ಥರ.
ಎನಿ ಟೈಮ್ ನಮ್ಗೆ ಏನೋ ಯಾರೇ ಏನೋ ಕೇಳಿದ್ರು ನಮ್ದೇನ್ರಿಪ್ಪ ನಾವು ಒಂದು ಮಾಡೇವಿ, ನಮ್ಮಿಂದನ ನಾಲ್ಕು ಜನಕ್ಕೆ ಮಾಡಲಿ ಅನ್ನೋ ನಮ್ಗೆ ಅವ್ರು ಯಾವ ಎನಿ ಟೈಮ್ ಕಾಲ್ ಮಾಡಿದ್ರು ನಮ್ಗೆ ಸಜೆಷನ್ ಕೊಟ್ಟೇವಿ ನಾವು, ಭಾಳ ಜನಕ್ಕೆ ಕೊಟ್ಟೇವಿ. ನಿಮ್ಮ ವಿಡಿಯೋ ಮುಖಾಂತರ ಯಾರಾದರೂ ಬಂದ್ರೂ ನಾವು ಹೇಳ್ತೇವೆ. ನಮ್ಗೆ ಎಷ್ಟು ಗೊತ್ತಿದ್ದ ಮಟ್ಟಿಗೆ ನಾಲೆಜ್ ಏನಿದೆ ಅಲ್ಲ, ಎಲ್ಲ ಆಕಳುಗಳು ತೊಗೊಳೋದ್ರ ಬಗ್ಗೆ ಆಗಲಿ, ಆಕಳುಗಳು ಹಾಲು ಇನ್ಕ್ರೀಸ್ ಮಾಡೋದ್ರ ಬಗ್ಗೆ ಆಗಲಿ ಎಲ್ಲ ಹೇಳ್ತೀವಿ. ಹಾಲು ಫುಡ್ ಯಾವ ಟೈಪ್ ಕೊಡ್ಬೇಕು ಅನ್ನೆಲ್ಲ ಹೇಳ್ತೀವಿ. ಈಗ ಎರಡು ಲೀಟ್ರ್ ಹಾಲು ಹಿಂಡ್ಬೇಕಂದ್ರೆ ಫಸ್ಟ್ ಒಂದು ಕೆ ಜಿ ಕೊಡ್ಬೇಕು ಫುಡ್, ಆ ಟೈಪ್ ಇನ್ಕ್ರೀಸ್ ಮಾಡ್ಕೊತ ಹೋಗ್ಬೇಕು.
ಸ್ನೇಹಿತರೆ, ಇದಾಗಿತ್ತು ಈ ಒಂದು ವಿಡಿಯೋದ ವಿಶೇಷ. ಈ ವಿಡಿಯೋದಿಂದ ನಿಮಗೆ ಒಂದು ಉಪಯುಕ್ತ ಮಾಹಿತಿ ಸಿಕ್ತು ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.